ಪಡಿತರ ಅಕ್ಕಿಯನ್ನ ಅನೇಕರು ಬಳಸುವುದಿಲ್ಲ. ಇದನ್ನ ಹೆಚ್ಚಾಗಿ ಹಿಟ್ಟನ್ನ ರುಬ್ಬಲು ಮಾತ್ರ ಬಳಸಲಾಗುತ್ತೆ. ಇನ್ನು ಕೆಲವರಂತೂ ಪಡಿತರ ಅಕ್ಕಿಯನ್ನ ತಿನ್ನುವುದನ್ನ ಗೌರವದ ಕೊರತೆ ಅಂತ ಪರಿಗಣಿಸುತ್ತಾರೆ. ಆದರೆ ಈಗ ಕೆಲವರು ಪಡಿತರ ಅಕ್ಕಿಯ ಪ್ರಯೋಜನಗಳನ್ನ ಅರಿತುಕೊಂಡಿದ್ದಾರೆ ಮತ್ತು ಅದನ್ನ ಬಳಸಲು ಪ್ರಾರಂಭಿಸಿದ್ದಾರೆ. ಅದಕ್ಕಾಗಿಯೇ ಪಡಿತರ ಅಕ್ಕಿಯ ಕಳ್ಳ ಸಾಗಣೆ ಇಂದಿಗೂ ಮುಂದುವರೆದಿದೆ. ಪಡಿತರ ಅಕ್ಕಿಯನ್ನ ಕಳ್ಳ ಸಾಗಣೆ ಮಾಡಲಾಗುತ್ತೆ, ಪಾಲಿಶ್ ಮಾಡಲಾಗುತ್ತೆ ಮತ್ತು ಮಾರುಕಟ್ಟೆಯಲ್ಲಿ ಅದನ್ನ ದ್ವಿಗುಣ ಬೆಲೆಗೆ ವಿಭಿನ್ನ ರೂಪದಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲಾಗುತ್ತೆ. ಜನರು ಹೊಳೆಯುವ ಅಕ್ಕಿಯನ್ನ ಖರೀದಿಸಲು ಇಷ್ಟಪಡುತ್ತಾರೆ, ಆದ್ರೆ ಇದು ಸಂಪೂರ್ಣವಾಗಿ ತಪ್ಪು. ಹೊಳೆಯುವ ಅಕ್ಕಿಯಲ್ಲಿ ಯಾವುದೇ ಪೋಷಕಾಂಶಗಳು ಇರುವುದಿಲ್ಲ. ಅದೇ ಸಮಯದಲ್ಲಿ ಪಡಿತರ ಅಕ್ಕಿಯ ವಿವಿಧ ಪೋಷಕಾಂಶಗಳನ್ನ ಹೊಂದಿರುತ್ತೆ. ಹೌದು, ಪಡಿತರ ಅಕ್ಕಿಯಲ್ಲಿ ಸತು ಮತ್ತು ಜೀವಸತ್ವಗಳಂತಹ ಪೋಷಕಾಂಶಗಳಿವೆ. ಇದು ಅನೇಕ ರೋಗಗಳನ್ನ ತಡೆಗಟ್ಟಲು ಪರಿಣಾಮಕಾರಿಯಾಗಿದೆ. ವಿಶೇಷವಾಗಿ ಮಹಿಳೆಯರಲ್ಲಿ ಇದು ರಕ್ತಹೀನತೆಯನ್ನ ಕಡಿಮೆ ಮಾಡುತ್ತದೆ. ಇದರಲ್ಲಿ ಕೊಬ್ಬು, ಕೊಲೆಸ್ಟ್ರಾಲ್ ಮತ್ತು ಸೋಡಿಯಂ ಕಡಿಮೆ ಇರುವುದರಿಂದ ಇದು ಬೊಜ್ಜನ್ನು ಸುಲಭವಾಗಿ ಕಡಿಮೆ ಮಾಡುತ್ತದೆ. ಆದರೆ ಪಡಿತರ ಅಕ್ಕಿಯಲ್ಲಿ ಸಾಕಷ್ಟು ಕೊಳಕು ಇರುತ್ತೆ. ಆದ್ದರಿಂದ ಅಕ್ಕಿಯನ್ನು ಬಳಸುವಾಗ ನೀವು ಇದನ್ನ ನಾಲ್ಕು ಅಥವಾ ಐದು ಬಾರಿ ತೊಳೆಯಬೇಕು. ಆಗ ಮಾತ್ರ ಅದರಲ್ಲಿನ ಕೊಳೆಯನ್ನ ತೆಗೆದುಹಾಕಬಹುದು. ಆದ್ರೆ ಇನ್ನು ಮುಂದೆ ಚಿಂತಿಸಬೇಡಿ. ಅಕ್ಕಿಯಿಂದ ಪಡಿತರವನ್ನ ಸ್ವಚ್ಛಗೊಳಿಸಿ ಮತ್ತು ಒಂದು ಚಮಚ ಕಲ್ಲುಪ್ಪನ್ನ ಸೇರಿಸಲು ಪ್ರಯತ್ನಿಸಿ. ಎರಡು ಬಾರಿ ತೊಳೆದ ನಂತರ ಅದು ಹೊಳೆಯುತ್ತಲೇ ಇರುತ್ತದೆ. ಅದೇ ಸಮಯದಲ್ಲಿ ಅದರ ಪೋಷಕಾಂಶಗಳು ಸಹ ರಕ್ಷಿಸಲ್ಪಡುತ್ತವೆ. ಅಲ್ಲದೆ ಇದನ್ನ ಮಾಡುವುದರಿಂದ ದುರ್ವಾಸನೆಯನ್ನ ಸಹ ತೆಗೆದುಹಾಕಲಾಗುತ್ತೆ.